ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಶಿವಾಯ ಶಿವಾಯ ಶ್ರೀಮನ್ಮಹಾದೇವಾಯ ನಮಃ.
ಶಂಭವೇ ನಮಃ. ನಮಸ್ತೆ ವಿಶ್ವೇಶ್ವರಾಯ
ಮಹಾದೇವಾಯ ತ್ರ್ಯಂಬಕಾಯ
स्वाहा। त्रिपुरभैरवी प्रत्यङ्गिर्ये स्वाहा। ॐ वासकी सर्वप्रत्यङ्गिर्ये स्वाहा।
श्रीमद् शंकरलिंग शिवाचार्य महाराज की जय। पंचकेदारेश्वर महाराज की जय। श्री गविसिद्धेश्वर महाराज की जय। शांतवीरेंद्र शिवाचार्य महाराज की जय। श्री मणि शांतवीर शिवाचार्य महाराज की जय। शिवयोगी तपोभूषण श्री शरत्तल ब्रह्मा मुम्मणि शांतलिंग शिवाचार्य महाराज की जय। ಧರ್ಮದಿಂದಲೇ ವಿಶ್ವಕ್ಕೆ ಧರ್ಮದಿಂದಲೇ ವಿಶ್ವಕ್ಕೆ ಹಿಂದೆ ಹಿಂದೆ ಸಾಂಬದೇ ನಮಃ ಪಾರ್ವತೇಶ್ವರ ಮಹಾದೇವ. ಸಾಂಬಜೈ ನಮಃ ಪಾರ್ವತೇಶ್ವರ ಮಹಾದೇವ.
ಸ್ಫಟಿಕಸಂಕಾಶಂ ಶುದ್ಧವಿದ್ಯಾಪ್ರದಾಯಕಂ ಶುದ್ಧಂ ಪೂರ್ಣಚಿದಾನಂದಂ ಸದಾಶಿವಮಹಂ ಭಜೆ. ಸದಾಶಿವಂ ಕಲ್ಪಿತಮಾಸನಂ
च दिव्याम्बरं नानारत्नविभूषितं मृगमदा मोदाङ्कितं चन्दनं जाते चम्पकबिल्वपत्ररचितं पुष्पं च धूपं तथा दीपं देवदयानिधे पशुपते
ಉತ್ಕಲ್ಪಿತಂ ಕ್ರಿಯತಾಂ.
सुखं पायसम्।
ಯಾರು 1 ರೂಪಾಯಿ ಅವರಿಗೆ ಸಮರ್ಪಣೆ ಮಾಡಲಿಲ್ಲ, ಒಂದಷ್ಟು ಗೌರವ ಕೊಡಲಿಲ್ಲ. ಅದರಿಂದ ಒಂದಷ್ಟು ಬೇಜಾರುಗೊಂಡಂತ ಒಬ್ಬ ಯಾವ ವಾದಕ, ತಬಲಾ ವಾದಕ ವಾದದಲ್ಲಿ ಒಂದಷ್ಟು ವ್ಯತ್ಯಾಸವನ್ನು ಮಾಡಿದ, ತಾಳವನ್ನು ತಪ್ಪು ಹಾಕಿದ. ಅದಕ್ಕೆ ಆ ನೃತ್ಯ ಪಟು ಹೇಳ್ತಾ ಇದ್ದಾಳೆ, ಬಹುತ್ ಗೈ ತೋಡಿರೆ, ಬಹಳ ಹೋಗ್ಬಿಟ್ಟಿದೆ ಸಮಯ, ಇನ್ನು ಸ್ವಲ್ಪ ಉಳಿದಿದೆ, ಇನ್ನು ಸ್ವಲ್ಪ ಇದೆ. ತೋಡಿ ಬಿ ಕೈ ಜಾಯ ಕಹೆ, ಇನ್ನು ಸ್ವಲ್ಪ ಕೂಡ ಮುಗಿದು ಹೋಗುತ್ತೆ. ನೀವೇನಾದ್ರೂ ತಾಳವನ್ನು ತಪ್ಪು ಹಾಕಿ ಈ ನೃತ್ಯದಲ್ಲಿ ವ್ಯತ್ಯಾಸ ಆದ್ರೆ ಒಂದಷ್ಟು ಏನಾದ್ರೂ ಕೊಡಬೇಕು ಅಂತ ಅನ್ಕೊಂಡಿದ್ರೆ ರಾಜ ಅದನ್ನು ಕೊಡೋದಿಲ್ಲ, ನಾವು ಮಾಡಿದಲ್ಲಿ ವ್ಯರ್ಥ ಆಗತ್ತೆ, ಅದಕ್ಕಾಗಿ ತಪ್ಪಿಸ್ಬೇಡ ಅಂತ ಹೇಳಿದ್ರು. ಅದನ್ನ ಕೇಳಿ ಒಬ್ಬ ಭಿಕ್ಷುಕ ಇದ್ದ, ಒಬ್ಬ ಸಾಧಕ ಭಿಕ್ಷೆಯನ್ನು ಮಾಡ್ಕೊಂಡು ಜೀವನ ಕಳೀತಿದ್ದ. ಅವನ ಕೈಯಲ್ಲಿ ಕೇವಲ ಒಂದು ಕಂಬಳಿ ಇತ್ತು. ಆ ಕಂಬಳಿಯನ್ನು ತಂದು ಹಾಕಿದ ಅವಳಿಗೆ. ಒಂದು ಸ್ವಲ್ಪ ಸಮಯ ಆ ರಾಜನ ಮಗ ಒಂದು ವಜ್ರದ ಹಾರವನ್ನು ತಂದು ಹಾಕಿಬಿಟ್ಟ. ಮತ್ತು ಸ್ವಲ್ಪ ಸಮಯ ಕಳೆತು ರಾಜನ ಮಗಳು ಒಂದು ಬಂಗಾರದ ಉಂಗುರವನ್ನು ತಂದು ಹಾಕಿದಳು. ಇವೆಲ್ಲವನ್ನು ನೋಡಿ ರಾಜನಿಗೆ ಆಶ್ಚರ್ಯ ಮತ್ತು ಆಕ್ರೋಶ ಕೂಡ ಬರ್ತಾ ಇತ್ತು. ಸರಿ, ಮರುದಿನ ದರ್ಬಾರ್ನಲ್ಲಿ ಎಲ್ಲರನ್ನು ಬರಮಾಡಿಕೊಂಡ. ಮೊದಲು ಆ ಸಾಧಕರನ್ನ ಕರೆದ, ಭಿಕ್ಷುಕನನ್ನ, ನೀನು ಕಂಬಳಿ ಹಾಕಿದ ಪರಿಣಾಮ ನನ್ನ ಮಗ ವಜ್ರದ ಹಾರ ಹಾಕಿದ, ನನ್ನ ಮಗಳು ಉಂಗುರ ಹಾಕಿದ್ಲು, ಇಷ್ಟೆಲ್ಲ ವ್ಯರ್ಥ ಆಯ್ತು, ಹಿಂಗ್ಯಾಕೆ ಮಾಡಿದೆ, ನಿನಗೆ ಮರಣ ದಂಡನೆಯನ್ನು ಕೊಡಬೇಕು ಅಂತ ಅವನು ಕ್ರೋಧದಿಂದ ಬೈಲಿಕ್ಕೆ ಶುರು ಮಾಡಿದ. ಅವಾಗ ಸಾಧಕ ಹೇಳಿದ, ನೀವೇನಾದ್ರೂ ಕೊಡ್ರಿ, ಸ್ವಲ್ಪ ನನಗೆ ಹೇಳಲಿಕ್ಕೆ ಅವಕಾಶ ಕೊಡ್ರಿ. ಆಯ್ತು ಹೇಳಪ್ಪ, ಏನು? ನನಗೊಬ್ಬ ತಪಸ್ವಿ ಗುರುಗಳು ಹೇಳಿದ್ರು. ಏನ್ ಹೇಳಿದ್ರು? ನೀನು ಈ ಮಂತ್ರವನ್ನು ಜಪ ಮಾಡ್ತಾ ಇರುವಂತ ಉಪದೇಶ ಮಾಡಿದ್ರು. ಈ ಮಂತ್ರ ಜಪ ಮಾಡ್ತಾ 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 ಹೋಗು, ಒಂದಲ್ಲ ಒಂದು ದಿನ ಸಾಕ್ಷಾತ್ ಭಗವಂತ ನಿನಗೆ ದರ್ಶನವನ್ನು ಕೊಟ್ಟು ಆಶೀರ್ವಾದ ಮಾಡ್ತಾನೆ ಅಂತ ಹೇಳಿದ್ರು. ಇಲ್ಲಿ ಪರ್ಯಂತರವಾಗಿ ನಾನು ಜಪ ಮಾಡ್ತಾ ಬಂದೆ, ಭಗವಂತ ದರ್ಶನ ಕೊಡ್ಲಿಲ್ಲ. ಹಾಗಾಗಿ ನಾನು ವಿಚಾರ ಮಾಡ್ತಿದ್ದೆ, ಇನ್ಮೇಲೆ ಇದನ್ನ ಎಲ್ಲ ಬಿಟ್ಟು ನಾನು ಮದುವೆಯಾಗಿ ಗೃಹಸ್ಥಾಶ್ರಮ ಸ್ವೀಕಾರ ಮಾಡಬೇಕು, ದೇವರು ಇಲ್ಲ, ಗುರುಗಳು ಹೇಳಿದ್ದು ಸುಳ್ಳು ಅಂತ ವಿಚಾರ ಮಾಡ್ತಾ ಇದ್ದೆ, ಗೊಂದಲದಲ್ಲಿ ಮುಳುಗಿದ್ದೆ. ಆದ್ರೆ ಆ ಸಾಧ್ವಿ ಹೇಳಿರ್ತಕ್ಕಂಥ ನೃತ್ಯ ಪಟು ಹೇಳಿದ್ದು ಬಹುತ್ ಗೈ ತೋಡಿ ರಹಿ, ಅದು ಕೂಡ ಕಳೆದು ಹೋಗುತ್ತೆ ಅಂತ ಹೇಳಿದ ಮಾತು, ನಾನು ಇಷ್ಟು ಸಮಯ ಸಾಧನೆ ಮಾಡಿದ್ದು ಇನ್ನು ಸ್ವಲ್ಪರಲ್ಲಿ ಫಲ ಸಿಗೋದಿದೆ ಅಂತ ನನಗೆ ಅರ್ಥ ಆಯಿತು. ಅದಕ್ಕೆ ಅವಳು ಹೇಳಿದ ಮಾತಿನಿಂದ ನಾನು ಪ್ರಭಾವಿತನಾಗಿ ಆ ಕಂಬಳಿಯನ್ನು ತಂದು ಅವಳಿಗೆ ಅರ್ಪಣೆ ಮಾಡಿದೆ ಅಂತ ಅವ ಹೇಳಿದ. ಸರಿ, ಅವಂದಾಯ್ತು. ಮಗನ ಕರೆಸಿದ, ನೀನ್ ಯಾಕೆ ಹಾಕಿದೆ? ಮಗ ಹೇಳಿದ, ನಾನು ಬಹಳ ವರ್ಷದಿಂದ ನೋಡ್ತಾ ಬಂದೆ, ನಮ್ಮ ತಂದೆ ವಯಸ್ಸಾಗಿದೆ, ನನಗೆ ರಾಜ್ಯ ಪಟ್ಟಾಭಿಷೇಕವನ್ನು ಮಾಡಿ ರಾಜ್ಯಭಾರವನ್ನು ನನಗೆ ವಹಿಸಿ ನನ್ನ ಮದುವೆ ಮಾಡಿ ನನಗೆಲ್ಲ ಜವಾಬ್ದಾರಿ ಕೊಡ್ತಾರೆ ಅಂತ ನಾನು ಬಹಳ ವರ್ಷದಿಂದ ನೋಡ್ತಿದ್ದೆ. ನೀವು ಕೊಡ್ಲಿಕ್ಕೆ ಮುಂದಾಗಲಿಲ್ಲ. ಹಾಗಾಗಿ ಕೆಲವು ದಿನಗಳಿಂದ ನಾನು ವಿಚಾರ ಮಾಡ್ತಿದ್ದೆ, ನಮ್ಮ ತಂದೆ ಅಂದ್ರೆ ರಾಜ ನೀವು ಮಲಗಿದಾಗ ತಲೆಯ ಮೇಲೆ ಒಂದು ಕಲ್ಲನ್ನು ಹಾಕಿ ಕೊಂದು ಬಿಡಬೇಕು, ತನ್ನಿಂದ ತಾನೇ ರಾಜ್ಯ ನನಗೆ ಒದಗುತ್ತೆ ಅಂತ ವಿಚಾರ ಮಾಡ್ತಿದ್ದೆ. ಆದರೆ ಅವನು ಹೇಳಿದ ಮಾತು ನನ್ನನ್ನು ಪರಿವರ್ತನೆ ಮಾಡಿತು. ಇಷ್ಟು ಸಮಯ ಕಾದಿದೆಯಾ, ಮುಂದೆ ನಿನ್ನ ತಂದೆ ಎಲ್ಲದೂ ನಿನಗಾಗಿ ಮಾಡಿದ್ದಾರೆ, ನಿನಗೆ ರಾಜ್ಯದ ಪಟ್ಟಾಭಿಷೇಕವನ್ನು ಮಾಡ್ತಾರೆ, ಮುಂದೆ ರಾಜ್ಯವನ್ನು ನೀನು ಬಿಟ್ಟುಕೊಡ್ತಾರೆ ಅನ್ನುವಂಥ ಬೋಧನೆ ಆ ಮಾತಿನಿಂದ ಅನ್ನಿಸ್ತು. ಅದಕ್ಕಾಗಿ ವಜ್ರದ ಹಾರವನ್ನು ಹಾಕಿ ನಾನು ಪರಿವರ್ತನೆ ಆದೆ ಅಂತ ಅವ ಹೇಳಿದ. ಸರಿ, ಮಗಳಿಗೆ ಕೇಳಿದರು, ನೀನ್ ಯಾಕೆ ಹಂಗ ಮಾಡಿದೆ? ಆಕೆ ಹೇಳಿದ್ದು, ನಾನು ಬಹಳ ದಿನದಿಂದ ಕಾದೆ, ಮಂತ್ರಿ ಮಗನ ಜೊತೆಗೆ ನನಗೆ ಇಚ್ಛೆ ಇತ್ತು, ನಮ್ಮ ತಂದೆ ಒಪ್ಪಿ ಮಾಡ್ತಾರೆ ಅಂತ ನಾನು ಬಹಳ ವಿಚಾರ ಮಾಡ್ತಿದ್ದೆ. ಆದ್ರೆ ನಿಮ್ಮ ಆಕ್ರೋಶ ಕ್ರೋಧ ಇದೆಲ್ಲ ನೋಡಿ ನಿಮಗೆ ಹೇಳಲಿಕ್ಕೆ ಇಚ್ಛೆ ಆಗಲಿಲ್ಲ, ನೀವು ಅದನ್ನು ಮಾಡೋದಿಲ್ಲ ಅಂತ ನಾನು ಅನಿಸಿ ನಾನು ವಿಚಾರ ಮಾಡ್ತಿದ್ದೆ. ಇಂದಲ್ಲ ನಾಳೆ ರಾಜ ಯಾವ ಮಂತ್ರಿ ಮಗನ ಜೊತೆಗೆ ಹೋಗಬೇಕು ಅಂತ ನಾನು ತೀರ್ಮಾನ ತಗೊಂಡಿದ್ದೆ. ಆದ್ರೆ ಆಕೆ ಹೇಳಿದ ಮಾತು ನನ್ನ ಇಷ್ಟು ಪರಿವರ್ತನೆ ಮಾಡ, ಇಷ್ಟು ಸಮಯ ಕಾದಿದ್ದೆ, ಇನ್ನು ಸ್ವಲ್ಪ ಸಮಯ ಕಾಯಿ, ಆ ರಾಜ ತಂದೆ ಎಲ್ಲವನ್ನು ನಿನ್ನ ಇಚ್ಛೆಯಂತೆ ಮುಂದುವರಿಸ್ತಾನೆ ಅನ್ನುವಂಥ ಪ್ರೇರಣೆ ಆ ಮಾತಿನಿಂದ ಅನ್ನಿಸ್ತು. ಅದಕ್ಕಾಗಿ ನಾನು ಉಂಗುರವನ್ನು ಅರ್ಪಣೆ ಮಾಡಿದೆ ಅಂತ ಹೇಳಿ ಅಕ್ಕಿ ರಾಜನ ಮಗಳು ಹೇಳಿದ್ದು. ಇದೆಲ್ಲವನ್ನು ಗಮನಿಸಿರ್ತಕ್ಕಂಥ ರಾಜ ಪರಿವರ್ತನೆಯಿಂದ ಏನು ಮಾಡಿದ ಅಂದ್ರೆ ರಾಜ್ಯವನ್ನು ತನ್ನ ಮಗನಿಗೆ ಅರ್ಪಣೆ ಮಾಡಿದ, ಮದುವೆ ಮಾಡಿದ, ಮಗಳಿಗೆ ಮಂತ್ರಿ ಮಗನ ಜೊತೆ ಮದುವೆ ಮಾಡಿ ತಾನು ಎಲ್ಲವನ್ನು ತ್ಯಾಗ ಮಾಡಿ ಒಬ್ಬ ಸಾಧಕನಾದ ಇತಿಹಾಸ ಬರುತ್ತೆ. ಸದ್ಭಕ್ತ ಬಂಧುಗಳೇ, ತಮಗೆ ಇದನ್ನು ಹೇಳಿದ ಉದ್ದೇಶ ಇಷ್ಟೇ. ಜೀವನದಲ್ಲಿ ಅನೇಕ ಸಂದರ್ಭಗಳಲ್ಲಿ ಸಂಕಷ್ಟಗಳು ಬಂದಾಗ ನೀವು ಗುರು ಸಾನ್ನಿಧ್ಯಕ್ಕೆ ಬರ್ತೀರಿ, ದೈವ ಸನ್ನಿಧಿಗೆ ಬರ್ತೀರಿ. ಅಲ್ಲಿ ಬಂದು ನಿಮಗೆ ಹಿಂಗೆ ಸಂಕಷ್ಟ ಇದೆ ಅಂದಾಗ ಏನಾದರೂ ಪೂಜೆಯನ್ನ ವ್ರತವನ್ನ ಹೇಳಿದ್ರೆ ಫಸ್ಟ್ ಕೇಳೋದೇನು? ಕೆಲವು ಇಂಥ ದೋಷ ಇದೆ, ಇಂಥ ಸಮಸ್ಯೆ ಇದೆ, ಇದಕ್ಕೆ ಪರಿಹಾರ ಇದೆ ಅಂತ ಹೇಳಿದ್ರೆ ಮೊದಲು ಪ್ರಶ್ನೆ ಏನು ಬರುತ್ತೆ? ಎಷ್ಟು ದಿವಸ ಮಾಡೋದ್ರಿ? ಮೊದಲನೇ ಪ್ರಶ್ನೆ ಇದೆ. ಈ ಒಂದು ವ್ರತವನ್ನು ಮಾಡಿದ್ರೆ ಫಸ್ಟ್ ಕೇಳೋ ಪ್ರಶ್ನೆ ಎಷ್ಟು ದಿನ ಮಾಡೋದು? ಇಷ್ಟು ದಿನ ಮಾಡ್ರಿ. ಅದ್ರ ಮತ್ತೆ ಕೆಲವರು ಕೇಳ್ತಾರೆ, ನಾವು ಅಲ್ಲಿ ಇಲ್ಲಿ ಡ್ಯೂಟಿ ಮಾಡ್ತೇವೆ, ಅದ್ರ ಏನಾರ ಸ್ವಲ್ಪ ಒಂದ್ ದಿವಸ ಏನಾರ ಮಾಡಿದ್ರೆ ನಡೀತದೆ.
ವ್ರತಗಳನ್ನು ಮಾಡಬೇಕು, ಪುಣ್ಯ ಕರ್ಮವನ್ನು ಮಾಡಬೇಕು ಅಂದಾಗ ಬಹಳ ಕಷ್ಟ ಅನ್ಸುತ್ತೆ. ಆದ್ರೆ ನೀವು ಅಂಗಡಿ ಮುಹೂರ್ತಗಳು ಅಥವಾ ಮನೆ ಗೃಹ ಪ್ರವೇಶಕ್ಕೆ ಮುಹೂರ್ತಗಳು ಅಥವಾ ಏನಾದರೂ ವಾಹನ ತರಲಿಕ್ಕೆ ಮುಹೂರ್ತ ಅದು ಕೇಳಲಿಕ್ಕೆ ಬಂದಾಗ ಅವಾಗ ಎಂತ ಮುಹೂರ್ತ ಬೇಕು ಅಂದ್ರೆ ಅವ್ರು ಹೇಳ್ತಾರೆ, ನಮ್ಮ ಮನೆಯೊಳಗ ನಾವು, ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು ಎಲ್ಲರೂ ವಾಸ ಮಾಡುವಂತ ಮುಹೂರ್ತ ಕೊಟ್ರೆ ಮನೆಯೊಳಗೆ ಅಂತ ಚಲೋ ಮುಹೂರ್ತ. ಅಂದ್ರೆ ತಾತ್ಪರ್ಯ ಏನು ಅಂತ ಕೇಳಿದ್ರೆ, ನಾವು ಧರ್ಮವನ್ನ ಮಾಡುವಾಗ ಒಂದಷ್ಟು ಹಿಂದೆ ಸರಿತೇವೆ. ಹಾಗಾಗಿ ನಾವು ಮಾಡಿದ ಧರ್ಮ ಇರುತ್ತೆ ಅನ್ನೋದನ್ನು ಯಾರು ಕೂಡ ಮರಿಬಾರದು. ಹಾಗಾಗಿ ಈ ವ್ರತವನ್ನು ಆಯೋಜನೆ ಮಾಡಿರುವಂಥದ್ದು ಇವತ್ತು ದುರ್ಗಾಷ್ಟಮಿ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಮುಹೂರ್ತ ಇದು. ಈ ಸಮಯದಲ್ಲಿ ಗಣಹೋಮ, ಮಹಾಮೃತ್ಯುಂಜಯ ಹೋಮ, ಪ್ರತ್ಯಂಗಿರ ಹೋಮ ಇದೆಲ್ಲ ನಿಮಗೆ ನೋಡಿದ್ರೆ ಅನಿಸಿರ್ತದೆ. ಇದೆಲ್ಲ ಮಾಡಿಸ್ಲಿಕ್ಕೆ ಬಹಳ ಕಷ್ಟ ಇರುತ್ತೆ. ಆದರೂ ಕೂಡ ಇದರಲ್ಲಿ ಭಾಗವಹಿಸಿ ಈ ಪೂಜೆಯಲ್ಲಿ ಪಾಲ್ಗೊಂಡ್ರಿ ಅಂತ ಕೇಳಿದ್ರೆ ಅನೇಕ ಪ್ರಕಾರ ಪಾಪ ತಾಪ ಶಾಪಗಳು ದೂರವಾಗತ್ತೆ ಅನ್ನೋದನ್ನು ಆಗಲೇ ನಿಮಗೆಲ್ಲ ಅಲ್ಲಿ ಸಂದೇಶದ ತಿಳಿಸಿದ್ದೇವೆ. ಹೀಗಿರೋದ್ರಿಂದ ಯಾವುದೇ ಸಂದರ್ಭದಲ್ಲೂ ಕೂಡ ನೀವು ಅನ್ಕೊಂಡ ಕೆಲಸ ನಿಮಗೆ ಆಗಿಲ್ಲ ಅಂತ ದುಃಖಿತರಾಗಬೇಡಿ. ನಿಮಗೆಲ್ಲ ತುಂಬಾ ತುಂಬಾ ನೋವು ಅನ್ಸುತ್ತೆ ಕೆಲವು ಸಾರಿ. ನಾವು ಇದೆಲ್ಲ ಬೇಡ್ಕೊಂಡ್ವಿ, ಹಣ್ಣಕಾಯಿ ಮಾಡಿಸಿದ್ವಿ, ಅಭಿಷೇಕ ಮಾಡಿಸಿದ್ವಿ, ಪೂಜಾ ಮಾಡಿಸಿದ್ವಿ, ವ್ರತವನ್ನು ಮಾಡಿಸಿದ್ವಿ, ದೇವ್ರಿಗೆ ಬೇಡಿದ್ವಿ, ಆದ್ರೂ ಇದಾಗಿಲ್ಲ ಅನ್ನುವಂಥ ನೋವು ಕಾಡ್ತಾ ಇರುತ್ತೆ. ನೀವು ಚಿಂತನೆ ಮಾಡ್ರಿ. ನೀವು ನಿಮ್ಮ ಮಕ್ಕಳೇ ನಿಮಗೆ ಸಾರ ಸರ್ವಸ್ವ ಗೃಹಸ್ಥ ದಂಪತಿಗಳಿಗೆ ಮಕ್ಕಳೇ, ಅವು ಬಿಟ್ಟರೆ ಬೇರೆ ಏನೂ ಅಲ್ಲ. ಮಕ್ಕಳು ಏನು ಹೇಳಿದ್ರು ನೀವು ಕೊಡಿಸ್ತೀರಿ, ಕೊಡಿಸ್ತೀರಿ ಇಲ್ಲ? ಮಕ್ಕಳು ಪೆನ್ ಹೇಳಿದ ತಕ್ಷಣ ಕೊಡಿಸ್ತೀರಿ, ನೋಟ್ಬುಕ್ ಕೊಡಿಸ್ತೀರಿ, ಬ್ಯಾಗು, ಪುಸ್ತಕ ಏನು ಬೇಡತಾವ, ಡ್ರೆಸ್ಸು ಏನು ಬೇಡತಾವ ಕೊಡಿಸ್ತೀರಿ, ತಕ್ಷಣ ಕೊಡಿಸ್ತೀರಿ, ಲೇಟ್ ಮಾಡಲ್ಲ. ಆದ್ರೆ ಕೆಲವೊಂದನ್ನು ವರ್ಜ್ಯ ಮಾಡ್ತಾರೆ, ಅವು ಎಷ್ಟು ಹಠ ಮಾಡಿದ್ರು ಕೊಡಿಸಲ್ಲ. ಒಳಿತು ಕೆಡುಕು ನಿಮಗೆ ತಿಳಿತಿರುತ್ತೆ, ಅವು ಏನು ಬೇಡಿದ್ರು ನೀವು ಕೊಡಿಸ್ತೀರಿ, ಆದ್ರೆ ಕೆಲವೊಂದು ವರ್ಜ್ಯ ಮಾಡ್ತೀರಿ. SLC exam ಇರುತ್ತೆ, ನನಗೆ ಮೊಬೈಲ್ ತಂದ್ರೆ ಸೈ ಅಂತ ಹಠ ಹಿಡಿದು ಕುಂತ್ರೆ ಕೊಡಿಸ್ತೀರಿ? ಯಾವ ತಾಯಿ ತಂದೆ ಕೊಡಿಸ್ತೀರಿ? ನಾಳೆ ಎಕ್ಸಾಮ್ ಇರುತ್ತೆ, ಮೊಬೈಲ್ ಹಾಕೊಂಡು ಕ್ರಿಕೆಟು ಸಿನಿಮಾ ನೋಡ್ಕೊಂತ ಕುಂತ್ರೆ ಸುಮ್ಮನೆ ಇರ್ತೀರಿ? ಸರಿ, ನಾ ಕಾಲೇಜ್ ಹೊಂಟೆ, ಬುಲೆಟ್ ಬೈಕ್ ಕೊಡಿಸು ಅಂತ ಜಗಳ ತೆಗೆದು ಕೊಡಿಸ್ತೀರಿ? ಮೊದಲು ಓದು, ಆಮೇಲೆ ಕೊಡಿಸು. SLC ಪರೀಕ್ಷೆ ಬರೀ, ಆಮೇಲೆ ಮೊಬೈಲ್ ಕೊಡಿಸು. ಸರಿ, ನಾನು ಕ್ರಿಕೆಟ್ ಬೆಟ್ಟಿಂಗ್ ಕಟ್ಟಬೇಕು ದುಡ್ಡು ಕೊಡ್ರಿ ಅಂತ ಕೊಡ್ತೀರಿ? ಅಥವಾ ಇನ್ನು ಈಸ್ಪೆಟ್ಟು ಅದು ಇದು ಏನೋ ಬೇರೆ ಬೇರೆ ಕಾರ್ಯಗಳಿಗೆ ದುಡ್ಡು ಬೇಡಿದ್ರೆ ಮಕ್ಕಳಿಗೆ ಕೊಡ್ತೀರಿ? ಕೊಡಲ್ಲ. ಆ ಮಕ್ಕಳಿಗೆ ಅದು ಹಿತ, ಅದು ಚಲೋ ಅನ್ಸುತ್ತೆ. ನಿಮಗೆ ಗುರುತು ಅದು, ತಾಯಿ ತಂದೆ ಗುರುತು, ಅದು ಹಾನಿ ಅಂತ ನಿಮಗೆ ಗುರುತು, ಅದು ಕೇಡು ಅಂತ ನಿಮಗೆ ಗುರುತು, ಅದರಿಂದ ನಷ್ಟ ಆಗುತ್ತೆ ಅನ್ನೋದು ನಿಮಗೆ ಗೊತ್ತು, ಅದರಿಂದ ನಮ್ಮ ಮಗ ನಮ್ಮ ಮಗಳು ಹಾಳಾಗ್ತಾರೆ ಅಂತ ನಿಮಗೆ ಗುರುತು. ಅದು ಅವಕ್ಕದ ಹಿತ, ಅವ್ರಿಗೆ ಹಿತ ಅದು.
ನಾವು ಭಗವಂತ ಬೇಡದ ಇದು ಕೊಡು, ಇದು ಬೇಕು ಅಂತ ನಾವು ಬೇಡ್ತಿರ್ತೇವೆ, ನಮಗೆ ಅದು ಹಿತ ಅಂತ ಅನಿಸಿರುತ್ತೆ. ಸಾರ ಸರ್ವಸ್ವ ಭಗವಂತನಿಗೆ ಗೊತ್ತಾಗುತ್ತೆ. ಯಾವುದು ಹಿತ ಯಾವುದು ಅಹಿತ ಅವನಿಗೆ ಗೊತ್ತಾಗುತ್ತೆ. ಯಾವುದು ಹಿತ ಆಗುತ್ತೆ ಅದನ್ನೇ ನಮಗೆ ಕೊಟ್ಟಿರ್ತಾನೆ. ನಮಗೆ ಕೆಲವು ಸರಿ ಕಷ್ಟ ಬಂತು ಅಂದ ತಕ್ಷಣ ದೇವರು ನಮಗೆ ಒಳ್ಳೇದು ಮಾಡಿಲ್ಲ ಅಂತೀವಿ. ಆ ಕಷ್ಟದಲ್ಲೂ ಹಿತ ಇರುತ್ತೆ, ಒಳ್ಳೇದಾಗೋದಿರುತ್ತೆ. ಹಾಗಾಗಿ ಕಷ್ಟವನ್ನು ಕೊಡ್ತಾನೆ. ನಾವು ಬೇಡಿದರೆ ತಕ್ಷಣ ಕೊಡದೇ ಇದ್ದಾಗ ನಮಗೆ ದುಃಖ ಆಗುತ್ತೆ, ಯಾಕೆ ಕೊಟ್ಟಿಲ್ಲ ದೇವರು, ನಾವು ಇಷ್ಟೆಲ್ಲ ಪೂಜೆ ಮಾಡಿ ಹಣ್ಣಕಾಯಿ ಮಾಡಿಸಿ ಅದು ಇದು ಲೀಸ್ಟ್ ಶುರು ಮಾಡೇ ಬಿಡ್ತೀವಿ. ಮನೆ ಇಷ್ಟೆಲ್ಲ ಮಾಡಿ ಕೆಲವರು ಹೇಳಿರ್ತೀವಿ ಪೂಜೆ ಮಾಡಿ, ಆ ಪೂಜೆನ ಮಾಡಿದ್ರೆ ಮದುವೆ ಆಗೇ ಇಲ್ಲ. ಒಂದು 5 ದಿವಸ 11 ದಿವಸ ಪೂಜೆ ಮಾಡಿದ ತಕ್ಷಣ ಅವ್ರದ್ದು ಆಗಿ ಬಿಡ್ಬೇಕಾದ್ರೆ 5 ದಿವಸದ ಮದುವೆ ಹೆಂಗ ಸಾಧ್ಯ ಅದು? ಕಾಯಬೇಕು, ಸಮಯ ಬರೋ ತನಕ ಕಾಯಬೇಕು. ಹಾಗಾಗಿ ನಮಗೆ ಹಿತ ಅಂತ ಏನು ಅನಿಸುತ್ತೋ ಅದು ಹಿತವೋ ಅಹಿತವೋ ಅಂತ ಭಗವಂತನಿಗೆ ಗೊತ್ತಾಗುತ್ತೆ. ಮಕ್ಕಳಿಗೆ ಹಿತ ಅನಿಸಿದ್ದು ಹಿತನೋ ಅಹಿತನೋ ತಾಯಿ ತಂದೆ ಗೊತ್ತಾಗುತ್ತೆ. ಭಕ್ತರಿಗೆ ಹಿತ ಅನ್ನಿಸುವಂಥದ್ದು ಗುರುವಿಗೆ ಗೊತ್ತಾಗುತ್ತೆ, ಇದು ಹಿತನೋ ಅಹಿತನೋ. ಕೆಲವರು ಬಂದಿರ್ತಾರೆ, ತಾಲೂಕ್ ಪಂಚಾಯತ್ ಗೆದ್ದು ಬಂದಿರ್ತಾರೋ, MLA election ಇಲ್ಲ ಬಂದಿರ್ತಾರೋ, ಕೇಳ್ತಾರೋ, ಈ ಸರಿ MLA ticket ಪ್ರಯತ್ನ ಮಾಡಕತ್ತೀವಿ. ಅವರಿಗೆ 4 ಜನ ಇರ್ತಾರೋ, ಏನಣ್ಣ ನೀವು ಎಲ್ಲಿ ಹೊಂಟ್ರು ನಿನ್ ಭಾರಿ ಹೆಸರು ಅದು. ಅವರು ಉಪಯೋಗಕ್ಕೆ ಇವ್ನಿಗೆ ಹಂಗಂತಾರ, ಅವ್ರಿಗೆ ಇವ್ನು ತಿಳಿಯಲ್ಲ, ಇವ್ನು ಖುಷಿಯಿಂದ ಬರ್ತಾನೆ, ಟಿಕೆಟ್ ಪ್ರಯತ್ನ ಮಾಡಕತ್ತೀರಿ, ಖರ್ಚು ಬಹಳ ಬರ್ತದಪ್ಪ ಅಂದ್ರೆ ಕೇಳಲ್ಲ. ಹೇಗೆ 50-60 ಲಕ್ಷ ದುಡ್ಡಿಟ್ಟೆ, 2 ಎಕರೆ ಜಮೀನು ಐತಿ ಹೇಳ್ತಾನೆ. ಅದು ಗುರುಗಳಿಗೆ ಗೊತ್ತಾಗತ್ತೆ, ಅದು ಹಾನಿನೋ ಏನು ಚಲೋನೋ ಅಂತ ಗೊತ್ತಾಗತ್ತೆ. ಅದಕ್ಕೆ ನೀವು ಬ್ಯಾಡಪ್ಪ ಅಂದ್ರೆ ಸಿಟ್ಟು ಬರುತ್ತೆ ಅವನಿಗೆ. ಏ ನಿಲ್ಲ ಅಂತ ಹೇಳುವಲ್ಲ, ಗೆಲ್ಲತಿ ಅಂತ ಹೇಳುವಲ್ಲ, ಹೌದು ಸ್ವಾಮಿ? ಅದು ಹಾನಿ ಅಥವಾ ಚಲೋ ಅಂತ ಗುರುಗಳಿಗೆ ಗೊತ್ತಾಗತ್ತೆ. ನಿಂತು ಇವ ಇದ್ದು ಜಮೀನು ಮಾರ್ಕೊಂಡು ಏನೋ ಮಾಡಿ ಪುರುಷ ಒಂದಿಷ್ಟು ದುಡ್ಡು ಅದು ಹಾಳು ಮಾಡ್ಕೊಂತಾನಂತ ಬ್ಯಾಡ ಅಂದ್ರೆ ಅವನಿಗೆ ಅದು ಆಗಲ್ಲ. ಅದು ಅವನಿಗೆ ಹಿತ ಅನಿಸಿರುತ್ತೆ. ಯಾವಾಗ ಹೋಗಿ ನಿಂತು ಅಷ್ಟು ಕಳ್ಕೊಂಡ ಅವಾಗ ಅರ್ಥ ಆಗತ್ತೆ, ಅಜ್ಜೋರು ಹೇಳಿದ್ರು ನಾನು ಕೇಳಲಿಲ್ಲ, ದುಡುಕಿದ್ದೆ ನಾನು. ಅವಾಗ ಅದು ಓದ್ ಕೂರ್ತಾನೆ, ಏನು ಬರ್ತದೆ. ಹಾಗೆ ಭಗವಂತ ಏನಾದರೂ ಕೊಡದೇ ಇದ್ದಾಗ ನಾವು ದುಃಖಿತರಾಗಬಾರ್ದು. ಅದರಲ್ಲಿ ಬಹಳ ಬಹಳ ಪರಿಣಾಮಕಾರಿ ಬದಲಾವಣೆ ಇರುತ್ತೆ, ಬದಲಾವಣೆ ಇರುತ್ತೆ. ಹಾಗಾಗಿ ಪ್ರತಿಯೊಂದು ಕೂಡ ಭಗವಂತನ ಮೂಲ ಶಕ್ತಿ, ಎಲ್ಲದಕ್ಕೂ ಕೂಡ ಕಾರಣೀಭೂತ ಶಕ್ತಿ ದೇವಿ. ಈ ಶಿವ ಅನ್ನುವಂಥ ಶಬ್ದದಲ್ಲಿ ಇಕಾರವೇ ಶಕ್ತಿ. ಶಕ್ತಿಯುಕ್ತನಾದ ಶಿವ ಶಿವ, ಶಕ್ತಿರಹಿತನಾದ ಶಿವ ಶವ ಅಂತ ವೇದಾಗಮಗಳು ಕರೀತಾ ಇದ್ದಾವೆ. ಪಾರ್ವತಿ ಸಮೇತನಾಗಿರ್ತಕ್ಕಂಥ ಶಿವನಿಗೆ ಮಾತ್ರ ಸಾಮರ್ಥ್ಯ ಇರುತ್ತೆ ಏನೆಲ್ಲ ಮಾಡಲಿಕ್ಕೆ. ಶಿವನ ವೈಶಿಷ್ಟ್ಯತೆ ಏನು, ಶಿವನ ಪರಿವಾರ ಹೇಗಿರುತ್ತೆ, ಬಹಳ ವಿಶೇಷ ಇದೆಲ್ಲ ವಿಚಾರ ಮಾಡಿ. ಸರ್ವ ಸಮರ್ಥನಾಗಿರ್ತಕ್ಕಂಥವನು ಶಿವ. ಶಿವ ಎಷ್ಟು ವಿಶೇಷ ಅವನ ಲೀಲೆಗಳು. ಅವನ ಮಸ್ತಕದ ಮೇಲೆ ಗಂಗೆ ಇದ್ದಾಳೆ, ನೀರಿದೆ.
ನೇತ್ರ ಅಗ್ನಿ ನೇತ್ರ. ಬೆಂಕಿ ಮತ್ತು ನೀರು ಒಂದು ಕಡೆ ಇರ್ಲಿಕ್ಕೆ ಸಾಧ್ಯ ಇದೆಯಾ? ಬೆಂಕಿ ನೀರು ಒಂದ್ ಕಡೆ ಇರ್ಲಿಕ್ಕೆ ಬರ್ತದ? ನೀರಿನ ಮೇಲೆ ಬೆಂಕಿ ಬೀಳಿ, ಬೆಂಕಿ ಮೇಲೆ ನೀರು ಬೀಳಿ, ಬೆಂಕಿ ನಂದಿ ಹೋಗುತ್ತೆ, ಇರಕ್ಕಾಗಲ್ಲ. ಆದ್ರೆ ಶಿವನ ನೇತ್ರ ಅಗ್ನಿ ನೇತ್ರ, ಬೆಂಕಿನೂ ಇದೆ, ಜಲವೂ ಇದೆ, ಎರಡೂ ಒಟ್ಟಿಗೆ ಇದೆ. ಅಮೃತ ಮತ್ತು ವಿಷ ಒಂದ್ ಕಡೆಗೆ ಇರ್ಲಿಕ್ಕೆ ಸಾಧ್ಯ ಇರ್ತದ? ಚಂದ್ರಮ ಶಶಿಧರ, ಚಂದ್ರನನ್ನು ಮುಡಿದವನು ಶಿವ. ಚಂದ್ರ ಅಮೃತ, ಹೌದಲ್ಲ? ವಿಷಕಂಠ, ಕಂಠ ತುಂಬಾ ವಿಷ. ವಾಸುಕಿ ಆಭರಣ, ಅವನಿಗೆ ಆಭರಣ ಯಾವುದು? ವಾಸುಕಿ ನಾಗ, ನಾಗವೇ ಅವನಿಗೆ ಆಭರಣ. ಕಾರ್ಕೋಟಕ ವಿಷವನ್ನು ತುಂಬಿರುವಂತಹ ಸರ್ಪ ಶಿವನ ಕಂಠಾಭರಣವಾಗಿದೆ. ಅವನ ಮಸ್ತಕದಲ್ಲಿ ಚಂದ್ರಮ ಶೋಭಿಸ್ತಾ ಇದ್ದಾನೆ. ವಿಷ ಮತ್ತು ಅಮೃತ ಜೊತೆಗೆ ಇದೆ. ಇದು ವಿಶೇಷ ಅನ್ಸಲ್ವಾ? ಮತ್ತವನು ಜಗತ್ತಿಗೆಲ್ಲವನ್ನೂ ಕೊಡ್ತಾನೆ. ಕೊಡೋನು ಅವನೇ. ಎಲ್ಲ ದೇವಾನು ದೇವತೆಗಳಿಗೆ, ಯಕ್ಷ, ರಾಕ್ಷಸ, ಗಂಧರ್ವ, ಕಿನ್ನರ, ಕಿಂಪುರುಷರು, ನರರು, ಮಾನವರು, ದೇವತೆ ಎಲ್ಲರಿಗೂ ಕೊಡ್ತಾನೆ. ಅವನಿಗೆ ಏನು ಇಟ್ಕೊಂಡಿಲ್ಲ. ಅವನೇನು ಧರಿಸ್ತಾನೆ? ಚರ್ಮವನ್ನು ಧರಿಸ್ತಾನೆ. ಎಲ್ಲಿ ನಿವಾಸ ಮಾಡ್ತಾನೆ? ಸ್ಮಶಾನೇ, ಸ್ಮಶಾನದಲ್ಲಿ ವಾಸ ಮಾಡ್ತಾನೆ. ಮತ್ತು ಅವನ ವೈಶಿಷ್ಟ್ಯತೆ ನೋಡ್ರಿ, ಶಿವನ ವಾಹನ ಯಾವುದು? ನಂದಿ. ಶಿವನ ವಾಹನ ನಂದಿ. ಪಾರ್ವತಾದೇವಿ ವಾಹನ ಯಾವುದು? ಸಿಂಹ. ನಂದಿ ಮತ್ತು ಸಿಂಹ ಒಂದು ಕಡೆ ಇರ್ಲಿಕ್ಕೆ ಸಾಧ್ಯ ಇದೆಯಾ? ನಿಮ್ಮನೆ ತಂದು ಕಟ್ಲಿಕ್ಕೆ ಆಗ್ಬೋದಾ? ಅದು ಒಟ್ಟಿಗೆ ಇದ್ದಾವೆ. ಗಣಪ, ವರಸಿದ್ಧಿ ವಿನಾಯಕನ ವಾಹನ ಯಾವುದು? ಮೂಷಕ, ಇಲಿ. ಮತ್ತೆ ಕಾರ್ತಿಕೇಯನ ವಾಹನ ಯಾವುದು? ಷಣ್ಮುಖನ ವಾಹನ ನವಿಲು ಮತ್ತು ಇಲಿ. ಒಂದು ಕಡೆಗೆ ಇರ್ಲಿಕ್ಕೆ ಸಾಧ್ಯ ಇದೆಯಾ? ಅದು ಒಟ್ಟಿಗಿದ್ದಾವೆ, ಜಗಳ ಮಾಡಲ್ಲ, ಸಾಮರಸ್ಯದಿಂದಿದ್ದಾವೆ. ಇದು ಶಿವನ ಮಹತ್ವ, ಇದು ಶಿವನ ವೈಶಿಷ್ಟ್ಯತೆ. ಹಾಗಾಗಿ ಅಂತ ಶಿವ ಈಗಾಗಲೇ ಕಾರಣ ಏನು? ಶಕ್ತಿ. ಶಕ್ತಿ ನಮ್ಮ ಶರೀರದಲ್ಲಿರುವಂತಹ ರಕ್ತ, ಮಾಂಸ, ಮಜ್ಜ, ಸಪ್ತ ಧಾತುಗಳು ಶಕ್ತಿ, ಪಾರ್ವತಿ ಅಂಶ ಇದು. ಎಲುಬು, ಕೂದಲು, ಚರ್ಮ, ಇದು ದಂತ, ಹಲ್ಲು, ಇದೆಲ್ಲವೂ ಕೂಡ ಶಿವನ ಅಂಶ. ಶಕ್ತಿ ಏನಾದರೂ ತನ್ನ ಅಂಶವನ್ನು ತಗೊಂಡು ಅಂತ ಕೇಳಿದ್ರೆ ನಾವು ನಿರ್ಜೀವ ಸ್ಥಿತಿಗೆ ಬಂದ್ಬಿಡ್ತೇವೆ. ಹಾಗಾಗಿ ಅಂತ ಶಕ್ತಿಯ ಅನುಗ್ರಹ ನಮಗೆ ಬಹಳ ಮುಖ್ಯ ಅನ್ನುವಂಥದ್ದು. ಅಂತ ನವರಾತ್ರಿಯಲ್ಲಿ ನಾವೇನ್ ಮಾಡ್ತೇವೆ? ಪೂಜಾ, ವ್ರತಗಳು, ಉಪವಾಸ. ಉಪವಾಸ ಅಂದ್ರೆ ಏನು ಅನ್ಕೊಂಡಿರಿ? ಊಟವನ್ನು ಬಿಡೋದು ಅಂತ ಅನ್ಕೊಂಡಿರಿ. ಅದರ ಅರ್ಥ ಏನು ಉಪವಾಸ ಅಂದ್ರೆ? ಉಪ ಅಂದ್ರೆ ಹತ್ತಿರ, ವಾಸ ಅಂದ್ರೆ ಇರುವಂಥದ್ದು, ಹತ್ತಿರ ಆಗುವಂಥದ್ದು, ಹತ್ತಿರ ಇರುವಂಥದ್ದು. ದೇವಿಯ, ಭಗವಂತನ, ಭಗವತಿಯ ಹತ್ತಿರ ನಾವು ಆಗಬೇಕು ಅಂತ ಕೆಲವು ತ್ಯಾಗ ಮಾಡಬೇಕು. ತ್ಯಾಗ ಮಾಡಬೇಕು ಅಂತ ಕೇಳಿದ್ರೆ ಮೃಷ್ಟಾನ್ನ ಭೋಜನ, ಹೊಟ್ಟೆ ತುಂಬ ಊಟ ಮಾಡಿ ಪೂಜೆ ಮಾಡಿ ಅಂದ್ರೆ ಮನಸ್ಸು ಬರ್ತದ? ಅದಕ್ಕಾಗಿ ಅದನ್ನು ಕಡಿಮೆ ಮಾಡಿ ಅಂತ ಹೇಳಿರ್ತಾರೆ. ಹಾಗಾಗಿ ಈ ನವರಾತ್ರಿ ಎನ್ನುವಂಥದ್ದು ದುಷ್ಟರ ಸಂಹಾರವನ್ನು ಮಾಡಿ ಶಿಷ್ಟರ ರಕ್ಷಣೆ ಮಾಡಲಿಕ್ಕೆ ಇರುವಂಥ ಶ್ರೇಷ್ಠವಾದಂಥ ಸಂದರ್ಭ. ಈ ಸಂದರ್ಭದಲ್ಲಿ ದುರ್ಗಾಷ್ಟಮಿಯ ಸುಸಮಯದಲ್ಲಿ ನೀವು ಯಾರ್ಯಾರು ಏನೇನು ಸಂಕಲ್ಪವನ್ನು ಮಾಡಿಕೊಂಡು ಪ್ರಾರ್ಥನೆ ಮಾಡ್ತೀರೋ ಆ ಎಲ್ಲ ಸಂಕಲ್ಪಗಳು ಪೂರ್ಣ ಆಗ್ತವೆ ಅಂತ ನಾವು ಹೇಳಲ್ಲ. ನಿಮಗೆ ಯಾವುದು ಚಲೋ ಆಗುತ್ತೆ ಅದರಷ್ಟೇ ಭಗವಂತ ಒಳ್ಳೇದು ಮಾಡ್ತಾನೆ. ಕೆಲವರು ಅಂತಾರೆ, ಏನು ಸಂಕಲ್ಪ ಮಾಡ್ತಾರೆ, ನಾನು ನಂಬರ್ ಯಾವುದು ನಂಬರ್ ಕಟ್ತಾರಲ್ಲ, ಓಶಿ ನಂಬರ್, ಅವ್ರು ಸಂಕಲ್ಪ ಮಾಡ್ಕೊಂತಾರೆ, ಈ ನಂಬರ್ ಅನ್ಕೊಂಡನಿ ಒಂದು 10 ಕೋಟಿ ಲಾಭ ಆಗ್ಬಿಡ್ಲಿ ಅಂದ್ರೆ ಅದನ್ನ ಹೆಂಗ್ ಮಾಡ್ಬೇಕು ದೇವರಲ್ಲಿ? ಇಲ್ಲ ತುರಬಿಲ್ಲಿ ಇದನ್ನ ಹಾಕಿದ್ರೆ ಇದು ಬರ್ಲಿ ಅನ್ಕೊಂಡಿದ್ರು ಅದು ಅಲ್ಲ. ಭಗವಂತ ನಮಗೆ ಯಾವುದು ಒಳಿತಾಗುತ್ತೋ ಅದನ್ನು ಒಳ್ಳೆಯದನ್ನು ಮಾಡ್ತಾನೆ, ಅದು ಸಿದ್ಧಿಯಾಗುತ್ತೆ, ಅದು ನಮಗೆ ಫಲವನ್ನು ಕೊಡುತ್ತೆ ಅನ್ನುವಂಥ ಮಾತನ್ನು ತಿಳಿಸಿ ಆವಾಗಲೂ ನಿಮಗೆ ಹೇಳಿದ್ರಿ, ಮತ್ತೊಮ್ಮೆ ನಿಮ್ ಗಮನ ತರ್ತೇವೆ. ಶಾಂತವಾಗಿರಿ. ನಿದ್ರೆ ಪ್ರತಿದಿನ ಮಾಡೋದು ಐತೆ ಐತಿ, ಮಲಗೋದು ಐತೆ ಐತಿ. ಒಂದಿಷ್ಟು ತ್ಯಾಗ ಮಾಡಬೇಕು. ಕೆಲವರು ಪಡ್ಕೊಳ್ಳುವಾಗ ತ್ಯಾಗ ಮಾಡಬೇಕು. ಈಗ MBBS ಮಾಡಬೇಕು ಅಂದ್ರೆ ರುದ್ರ ಮಾಡಕತ್ತಾರೆ, ಮಾಡ್ಯಾರ 16 ತಾಸು ಓದ್ಬೇಕು ಅವ್ರು. ನಾವು SLC first rank ಬರ್ಬೇಕು ಅಂದ್ರೆ 14 ತಾಸು ಓದ್ಬೇಕು ಅವ್ರು. ನಾವು 2 ತಾಸು ಓದ್ತೇವೆ, 7 ತಾಸು ಅದು ಇದು ಮಾಡ್ತೇವೆ, ನಾವು ಫಸ್ಟ್ ರ್ಯಾಂಕ್ ಬರ್ಬೇಕಂದ್ರೆ ಸಾಧ್ಯ ಇಲ್ಲ. ತ್ಯಾಗ ಮಾಡಬೇಕು, ಸುಖವನ್ನು ತ್ಯಾಗ ಮಾಡಬೇಕು, ಸುಖವನ್ನು ತ್ಯಾಗ ಮಾಡಬೇಕು. ಆವಾಗ ಮಾತ್ರ ನಾವು ಬೇಡಿದ ಫಲಗಳು ನಮಗೆ ಲಭ್ಯವಾಗತ್ತೆ, ಪ್ರಾಪ್ತವಾಗತ್ತೆ. ಹಾಗೆ ಇವತ್ತು ಒಂದಷ್ಟು ನಿದ್ರೆಯನ್ನು ತ್ಯಾಗ ಮಾಡಿ ಸಮಾಧಾನವಾಗಿರಿ. ಶಾಸ್ತ್ರಿಗಳು ಯಾವ ಪ್ರಕಾರ ನಿಮಗೆ ಹೇಳ್ತಾರೋ ಆ ಪ್ರಕಾರ ನೀವೆಲ್ಲ ವ್ಯವಸ್ಥೆ ಮಾಡಿಕೊಡ್ರಿ. ಪೂಜೆ ಆದವ್ರ ಜೊತೆಗೆ ಕೂತು ಆ ಪೂಜೆಯ ವೇದ ಪಾರಾಯಣ ಕೇಳುವಂತವ್ರ ಕೆಲವು ವಿಷಯ ಹೇಳಿದ್ವಿ. ಏನಂದ್ರೆ, ಏನಾದರೂ ಅನಿವಾರ್ಯತೆ ಇದ್ರೆ, ಅಕಸ್ಮಾತ್ ನಾವು ಬನ್ನಿ ಗಿಡ ಪೂಜೆ ಮಾಡೋದು, ಏನಾದರೂ ವ್ರತಗಳು ಅನಿವಾರ್ಯತೆ ಇದ್ದರೂ ಪ್ರಯಾಣ ಮಾಡಿ ಕಟ್ಟಿ ಇರಲ್ಲ. ಇಲ್ಲಾಂದ್ರೆ ಬೆಳಿಗ್ಗೆ ಪೂರ್ಣಾಹುತಿ ಮಾಡಿ, ಪ್ರಾತಃ ಕಾಲದಲ್ಲಿ ಪೂರ್ಣಾಹುತಿ ಆಗುತ್ತೆ. ಪೂರ್ಣಾಹುತಿಯ ಫಲವನ್ನು ಪಡ್ಕೊಂಡು ಹೋಗ್ತಕ್ಕಂಥದ್ದು ತುಂಬಾ ಉತ್ತಮ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನಕ್ಕೆ ತಂದು ಈಗ ಪೂಜಾ ಪ್ರಕ್ರಿಯೆಗಳು ಮುಂದುವರಿಯುವಂತವಾಗ್ತವೆ. ನಮ್ಮ ಶಾಸ್ತ್ರಿಗಳು ತುಂಬಾ ವಿದ್ವಾಂಸರಿದ್ದಾರೆ, ಎಲ್ಲ ವ್ಯವಸ್ಥಿತವಾಗಿ ಪೂಜಾ ಕೈಂಕರ್ಯವನ್ನ ಪ್ರಾತಃ ಕಾಲ ಪರ್ಯಂತರವಾಗಿ ನೆರವೇರಿಸ್ತಾರೆ. ಇಲ್ಲಿ ಶ್ರೀಮಠದ ಅಲ್ಲಿ ಸೇವಾಕರ್ತರು ಆ ನಂಬರ್ ಅನ್ನು ಹೇಳ್ತಾರೆ, ನಂಬರ್ ಪ್ರಕಾರ ನೀವು ಬರ್ರಿ, ನಾ ಮುಂದ ನೀ ಹಿಂದೆ ಗಡಿಬಿಡಿ ಮಾಡಕ್ ಹೋಗ್ಬೇಡ್ರಿ.
ಯಾಕಂದ್ರೆ ಎಲ್ಲರೂ ಪುಣ್ಯ ಸಂಪಾದನೆಗಾಗಿ ಮಾಡುವಂಥ ವ್ರತ ಇದು. ಈ ಸಮಯದಲ್ಲಿ ನಾವು ಒಳ್ಳೆ ಫಲವನ್ನು ಪಡ್ಕೊಳಕ್ ಬಂದು ಇಲ್ಲಿ ಗದ್ದಲ ಮಾಡ್ಕೊಳ್ಳೋದು ಬೇಡ, ಶಾಂತವಾಗಿರೋದು. ಸ್ವಲ್ಪ ಲೇಟ್ ಆಗೋದು, ಹಸಿವಾಯ್ತು, ಪ್ರಸಾದ ಮಾಡಿ ಮುಖಾರ್ಜನೆ ಮಾಡಿ ಕೈಕಾಲು ಮುಖ ಎಲ್ಲ ತೊಳೆದು ಮತ್ತೆ ಭಸ್ಮದರ್ಶಿ ಬನ್ನಿ. ಚಿಂತೆ ಮಾಡೋದು ಬೇಡ, ಆರಾಮಾಗಿ ಪೂಜೆಯಲ್ಲಿ ಪಾಲ್ಗೊಳ್ಳುವಂಥವ್ರಾಗ್ರಿ ಅಂತಕ್ಕಂಥ ಮಾತನ್ನ ತಿಳಿಸಿ, ಈಗೆಲ್ಲ ಶಾಸ್ತ್ರಗಳು ಯಥಾಸ್ಥಿತಿ ನಿಮ್ಮ ಪೂಜಾ ಕೈಂಕರ್ಯವನ್ನು ಮುಂದುವರಿಸ್ರಿ. ಸ್ಫಟಿಕಲಿಂಗವೂ ಇದೆ, ಬಹಳ ವಿಶಿಷ್ಟವಾಗಿರ್ತಕ್ಕಂಥದ್ದು. ಆ ಸ್ಫಟಿಕಲಿಂಗದ ಅಭಿಷೇಕವನ್ನು ನಿಮಗೆ ಮಾಡಿಸ್ತಾರೆ. ಆನಂತರ ಹೋಮ ಕ್ರಿಯೆಗಳು ಆಗುತ್ತೆ, ಇದೆಲ್ಲದೂ ಕೂಡಿರ್ತದೆ. ಹಾಗಾಗಿ ಅದರ ಪುಣ್ಯದ ಫಲವನ್ನು ನೀವೆಲ್ಲ ಪಡ್ಕೊಳ್ಳುವಂಥವರಾಗಲಿ ಅನ್ನುವಂಥ ಮಾತನ್ನು ಮತ್ತೊಮ್ಮೆ ತಿಳಿಸಿ, ಇಲ್ಲಿ ಪಾಲ್ಗೊಂಡಿರುವಂಥ ತಮ್ಮೆಲ್ಲರಿಗೂ ಕೂಡ ಭಗವಂತನ ಕಾರುಣ್ಯ, ದೇವಿಯ ಆಶೀರ್ವಾದ, ಈ ಕ್ಷೇತ್ರದ ಕರ್ತೃ ಗುರುಗಳ ಅಂತಃಕರಣ ಕೃಪಾ ಸದಾ ಇರಲಿ ಅನ್ನುವಂಥ ಸಂಕಲ್ಪದೊಂದಿಗೆ ತಮ್ಮೆಲ್ಲರಿಗೂ ಕೂಡ ಸದಾ ಭಗವಂತನ ಕೃಪೆ, ನಿಮ್ಮ ಕುಲದೈವದ ಅನುಗ್ರಹ ಇರಲಿ ಅನ್ನುವ ಸಂಕಲ್ಪವನ್ನು ಮಾಡಿಕೊಂಡು ಈ ಸಂದೇಶಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.